ಈ ಬಾರಿಯ ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವ ಹತ್ತು ದಿನಗಳ ಬದಲು ಹನ್ನೊಂದು ದಿನಗಳ ಕಾಲ ಆಚರಣೆ ಆಗ್ತಾ ಇದೆ. ಇದಕ್ಕೆ ಪ್ರಮುಖ ಕಾರಣ ಏನು ಅಂತ ಈಗ ನಮ್ಮ ಜೊತೆಯಲ್ಲಿರುವಂಥ ಹೆಸರಾಂತ ಧಾರ್ಮಿಕ ಚಿಂತಕರಾದಂಥ ಡಾಕ್ಟರ್ ಶೆಲ್ವ ಪಿಳ್ಳಯ್ಯಂಗರವರು ನಮ್ಮ ಜೊತೆ ಇದ್ದರೆ ಅವ್ರು ಏನು ಹೇಳ್ತಾರೆ ಕೇಳೋಣ. ಗುರುಗಳೇ, ಇದು ಮೊಟ್ಟ ಮೊದಲನೇದಾಗಿ ಇದು ಏನಕ್ಕೆ ಈ ಥರ ಆಚರಣೆ ಆಗ್ತಾ ಇದೆ ಅಂತ?
ನಾನು ಈ ಬಾರಿ ನೋಡಿದಾಗ ತಿಥಿಗಳ ವ್ಯತ್ಯಾಸಗಳಲ್ಲಿ ಹನ್ನೊಂದು ದಿನದ ಆಚರಣೆ ಕಂಡು ಬರ್ತಾ ಇದೆ. ನಾವು ಸಂಪತ್ಕೃಷ್ಣ ಜೋಯಿಸರ ಪಂಚಾಂಗ, ಒಂಟಿ ಕೊಪ್ಪಲ್ ಪಂಚಾಂಗ ಮತ್ತು ಯಾವುದೇ ದಿನದರ್ಶಿಕೆಗಳು ಅಂದರೆ ಮನೆಯಲ್ಲಿ ಕ್ಯಾಲೆಂಡರ್ಗಳು ಹಾಕಿರ್ತಾರಲ್ಲ, ಅದರಲ್ಲೆಲ್ಲ ನೀವು ನೋಡ್ಬೋದು. ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಅದು ಅಮಾ ಮಹಾಲಯ ಅಮಾವಾಸ್ಯೆ. ಅಂದರೆ ಮಹಾಲಯ ಅಮಾವಾಸ್ಯೆ ಅಂದರೆ ಅದು ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಕೊನೆಯ ದಿನ. ಅದಾಗಿ ಮಾರನೇ ದಿನದಿಂದ ಶರನ್ನವರಾತ್ರಿ ಆರಂಭ. ಯಾಕೆಂದರೆ ಆಶ್ವಯುಜ ಮಾಸದ ಆರಂಭ ಅದು. ಈ ಆಶ್ವಯುಜ ಮಾಸದ ಆರಂಭದಲ್ಲಿ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಆರಂಭಿಸಿ ಅಕ್ಟೋಬರ್ ಎರಡು ವಿಜಯದಶಮಿ ಅಂತ ಹಾಕಿದ್ದಾರೆ. ಅಲ್ಲಿಗೆ ಇಪ್ಪತ್ತೆರಡು ಮತ್ತು ಎರಡು ಸೇರಿಸ್ಕೊಂಡ್ರೆ ಎಷ್ಟು ದಿನ ಆಯಿತು? ಹನ್ನೊಂದು ದಿನಗಳ ಕಾಲ ಆಗ್ತದೆ. ಇದನ್ನು ಕೂಲಂಕುಷವಾಗಿ ನೋಡಿದಾಗ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ ತನಕ ಹಂಗೇ ಇದೆ ತಿಥಿಗಳು. ಅಂದರೆ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ಹೋಗಿದೆ. ಇಪ್ಪತ್ತಾರು, ಇಪ್ಪತ್ತೇಳರಲ್ಲಿ ಪಂಚಮಿ ಎರಡು ಸಲ ತೋರಿಸ್ತಾ ಇದೆ. ಹಾಗಾಗಿ ಮಹಾನವಮಿ ಒಂದಕ್ಕೆ ಬರುತ್ತೆ ಅಕ್ಟೋಬರ್ಗೆ, ವಿಜಯದಶಮಿ ಎರಡಕ್ಕೆ ಬರುತ್ತೆ. ಸೊ ಇದೆಲ್ಲ ಸೇರಿಸಿ ಒಟ್ಟಿಗೆ ಹನ್ನೊಂದು ದಿನಗಳ ಆಚರಣೆ ಆಗುತ್ತೆ.
ಈ ಮೊದಲು ಒಂಬತ್ತು ದಿನಕ್ಕೆ ಆಚರಣೆ ಆಗಿತ್ತು, ಈಗ ಹನ್ನೊಂದು ದಿನ ಯಾವಾಗಲೂ ಆಚರಣೆ ಆಗಿತ್ತಾ ಅಂತ?
ಇಲ್ಲ, ನನಗೆ ತಿಳಿದಿರೋ ಹಾಗೆ ಹನ್ನೊಂದು ದಿನದ ಆಚರಣೆ ಆಗಿರೋ ಹಾಗೆ ಕಂಡು ಬರಲಿಲ್ಲ. ಅಥವಾ ಅದ್ರ ಬಗ್ಗೆ ಇನ್ನಷ್ಟು ರಿಸರ್ಚ್ ಮಾಡಬೇಕಾಗ್ಬೋದು, ಹಿಂದೆ ನಡೆದಿತ್ತಾ ಅಂತ. ಬಟ್ ಇದೊಂಥರ ಕುತೂಹಲಕಾರಿಯಾಗಿ ಹನ್ನೊಂದು ದಿನಗಳ ಆಚರಣೆ ಈ ಬಾರಿ ನಡೆಯುತ್ತೆ.
ಈ ಪಂಚಮಿ ಎರಡು ದಿನಗಳ ಕಾಲ ಬರೋದಕ್ಕೆ ಏನು ಕಾರಣ ಅಂತ?
ಅಲ್ಲ, ಅದು ಸೂರ್ಯ ಮತ್ತು ಚಂದ್ರರ ಅಂತರದ ಲೆಕ್ಕಾಚಾರಗಳವು. ಅದನ್ನು ನೋಡಿ ಅದು ಬಂದು ಪ್ರಾಕೃತಿಕವಾದದ್ದು. ಅಂದರೆ ಗ್ರಹಗಳ ಚಲನೆ, ಭೂಮಿ ಚಲನೆ ಮತ್ತು ಚಂದ್ರನ ಚಲನೆಯ ಮೇಲೆ ಕ್ಯಾಲ್ಕುಲೇಟ್ ಮಾಡೋದ್ರಿಂದ ಅದು ನಾವು ಏನು ಮಾಡೋಕ್ಕಾಗಲ್ಲ. ಅದು ಪ್ರಕೃತಿ, ಅದು ಪ್ರಕೃತಿಯ ಕಾರಣದಿಂದ ಆಗಿದೆ.
ಈಗ ರಾಜಮನೆತನದ ಒಂದು ರಾಜವಂಶಸ್ಥರಲ್ಲಿ ಅವರ ಒಂದು ಜಾತಕದ ಪ್ರಕಾರವಾಗಿ ಪಂಚಾಂಗನ ಇದು ಮಾಡ್ತಾರ ಅಂತ, ಗಣನೆಗೆ ತಗೋತಾರ ಅಂತ.
ಇಲ್ಲ ಇಲ್ಲ, ಪಂಚಾಂಗ ಅನ್ನೋದು ಅವರ ಪರ್ಸನಲ್ ವಿಚಾರಗಳೇನೂ ಇರೋದಿಲ್ಲ. ಇದು ಭಾರತೀಯರಿಗೆಲ್ಲರಿಗೂ ಸೇರಿ ಇದು ಭೂಮಿ, ಚಂದ್ರ, ಸೂರ್ಯ, ನಕ್ಷತ್ರಗಳ ಚಲನವಲನವನ್ನು ಆಧರಿಸಿ ಬರೆಯುವಂತಹದ್ದು ಪಂಚಾಂಗ. ಇದಕ್ಕೂ ಯಾವ ವೈಯಕ್ತಿಕವಾಗಿ ಒಬ್ಬ ಮನುಷ್ಯನಿಗೆ ಸಂಬಂಧ ಇಲ್ಲ ಇದು.
ಈಗ ದಶ ಅಂದರೆ DASARA ಅಂದರೆ ದಶಹರ ಅಂತ ಅಂತ ಹೇಳ್ತಾರೆ. ಆದರೆ ಈಗ ಹನ್ನೊಂದು ದಿನ ಬಂದಿರೋದು ಒಳಿತು ಕೆಡುಕು ಈ ಥರ ಜನಗಳು ಒಂದು ಲೆಕ್ಕಾಚಾರದಲ್ಲಿ ತೊಡಗ್ತಾರೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಅಂತ?
ಇಲ್ಲ, ಹನ್ನೊಂದು ದಿನ ಅನ್ನೋದು ನಮ್ಮಲ್ಲಿ ದಸರಾ ಒಂದು ದಿನದ ದೇವಿ ಪೂಜೆ ಜಾಸ್ತಿ ಆಗೋದು ಇನ್ನೂ ಒಳ್ಳೆಯದೇ. ಮತ್ತು ಸಾರ್ವಜನಿಕವಾಗಿಯೂ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಈ ಕಾರ್ಯಕ್ರಮಗಳನ್ನೆಲ್ಲ ಇನ್ನೂ ಒಂದು ದಿನ ಹೆಚ್ಚಿಸ್ಬೋದು, ತುಂಬ ಚೆನ್ನಾಗಿರುತ್ತೆ. ಏನು ಅದರಿಂದೇನು ಕೆಡುಕು ಅಂತ ನನಗೇನು ಅನ್ನಿಸ್ಲಿಲ್ಲ.
ಇದು ಹನ್ನೊಂದು ದಿನಗಳ ಕಾಲ ಯಾವ ರೀತಿ ದೇವಿಯನ್ನು ಆರಾಧನೆ ಮಾಡಬೇಕಾಗುತ್ತೆ ಹಾಗಾದರೆ ಅಂತ?
ಅದೇ ಐದನೇ ದಿನದ ದೇವಿಯ ಆರಾಧನೆ ಏನಿದೆ, ಇವಾಗ ನಾವು ಶೈಲಪುತ್ರಿ ಅಂತ ಆರಂಭಿಸಿ ಚಂದ್ರಘಂಟ, ಕೂಷ್ಮಾಂಡ, ಬ್ರಹ್ಮಚಾರಿಣಿ ಈ ಥರ ಎಲ್ಲ ಹೋಗ್ತದೆ, ಸಿದ್ಧಿದಾತ್ರಿ, ಮಹಾಗೌರಿ ಎಲ್ಲ ಬರುತ್ತಲ್ಲ.
ಅದರಲ್ಲಿ ಐದನೇ ದಿನದ ಪೂಜೆಯನ್ನು ಕುಂಭಸ್ಥಾಪನೆ, ಘಟಸ್ಥಾಪನೆ ಮಾಡಿರೋರು ಮತ್ತು ಅದನ್ನೇ ಕಂಟಿನ್ಯೂ ಮಾಡ್ತಾರೆ. ಅವರು ಶೈವ ಪರಂಪರೆಗಳನ್ನು ಅನುಸರಿಸೋರಾದರೆ ಮಹಾನವಮಿಯ ದಿನ ರಾತ್ರಿಯೇ ಮುಗಿಸ್ಕೋಬೋದು ಬೇಕಾದರೆ, ಆವಾಗ ಅವ್ರಿಗೆ ಹತ್ತು ದಿನ ಆಗುತ್ತೆ. ಆದರೆ ವೈಷ್ಣವ ಪರಂಪರೆಗಳನ್ನು ಅನುಭವಿಸ್ ಅಂತ ಅನು ಅನುಸರಿಸ್ತಾ ಇರೋರು ಮತ್ತು ಈ ಪಂಚಾಂಗಗಳನ್ನು ಅನುಸರಿಸ್ತಾ ಇರೋರು, ಅಂದರೆ ವಾಕ್ಯ ಸಿದ್ಧಾಂತ ಇತ್ಯಾದಿಗಳನ್ನೆಲ್ಲ, ಅವ್ರಿಗೆ ಹನ್ನೊಂದು ದಿನದ ಆಚರಣೆ ಇರ್ತದೆ.
ಈಗ ಹನ್ನೊಂದು ದಿನಗಳ ಆಚರಣೆಯಿಂದ ಲೋಕಕ್ಕೆ ಒಳಿತಾಗುತ್ತಾ ಅಂತ?
ಹನ್ನೊಂದು ಅನ್ನೋದು ನಮ್ಮ ಜ್ಯೋತಿಷ್ಯದಲ್ಲೂ ಅಂದರೆ ಭಾರತೀಯ ಪದ್ಧತಿಯಲ್ಲೂ ಒಳ್ಳೆಯದೇನೆ, ಶುಭವಾಗಲಿ ಅಂತ ಹಾರೈಸ್ತೀವಿ.
ಧನ್ಯವಾದಗಳು. ಇದಿಷ್ಟು ದ ಆಧ್ಯಾತ್ಮಿಕ ಚಿಂತಕರಾದಂಥ ಡಾಕ್ಟರ್ ಶೆಲ್ವ ಪಿಳ್ಳಯ್ಯಂಗರ ಮಾತು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, ಮೈಸೂರು.